Sanjevani.
ಈ ಕಾಂಗ್ರೆಸ್ಸು ಸಂಪೂರ್ಣವಾಗಿ ನಾಶ ಆಗುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಇಲ್ಲಿ ದಲಿತರಿಗೆ ಬೆಲೆಯೂ ಇಲ್ಲ. ಇವತ್ತು ನೀವು ನೋಡಿದ್ದೀರಿ ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ, ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದೆ, ಪರಿಶಿಷ್ಟ ಜಾತಿ ವರ್ಗಗಳಿಗೆ S C P T S P ಹಣನೂ ಕೊಟ್ಟಿದೆ. ಮಾತೆತ್ತಿದ್ರೆ ಹೇಳ್ತಾರೆ ಈ ದೇಶದಲ್ಲಿ ಯಾರೂ ಕೊಟ್ಟಿಲ್ಲ, ನಾವೇ ಕೊಟ್ಟಿರೋದು. ಇದು ಹೆಂಗಿದೆ ಅಂದರೆ, ಈ ಕುರುಡ ಭಿಕ್ಷುಕ ಒಬ್ಬಿರ್ತಾನೆ, ಆ ಭಿಕ್ಷುಕನಿಗೆ ಕೈ ತುಂಬ ಚಿಲ್ಲರೆ ಕಾಸು ತಂದು ಅದು ತಟ್ಟೆಗೆ ಹಾಕಿದ್ರೆ ದಡ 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 ಸಡ್ ಸದ್ದು ಬಂದ್ಬಿಡ್ತದೆ. ಅವನು ಅನ್ಕೊಳ್ಬೇಕು, ಖುಷಿಯಾಗ್ಬಿಡ್ತಾನೆ, ಯಾರೋ ಮಹಾನುಭಾವರು ನನ್ನ ತಟ್ಟೆಗೆ ಇಷ್ಟೊಂದು ಹಣ ಹಾಕ್ಬಿಟ್ರು ಅಂತ. ಯಾಕಂದರೆ ಸೌಂಡ್ ಬಂತಲ್ಲ ಚಿಲ್ಲರೆ ಕಾಸು, ಅದಕ್ಕೆ. ಆದರೆ ಅದ್ರ ಪಕ್ಕದಲ್ಲಿ ಯಾರಾದರೂ ನಿಮ್ಮಂಥವರು ನೋಟ್ಗಳು ಹಾಕಿರ್ತಾರೆ, ಅದು ಸದ್ಯ ಬರಲ್ಲ. ಈ ಚಿಲ್ಲರೆ ಹಾಕ್ಬಿಟ್ಟು ಆ ನೋಟ್ಗಳನ್ನ ಕದ್ಕೊಂಡು ಹೋಗ್ತಾನೆ, ಅವನು ಒಂಥರ ಕಳ್ಳ. ಹಾಗೆ ಈ ಸರ್ಕಾರನೂ ಹಾಗೆ ಕೊಡುವಾಗ ಚಿಲ್ಲರೆ ಕಾಸನ್ನು ತೋರಿಸಿ ಸದ್ದು ಬರಂಗೆ ಕೊಡ್ತಾರೆ. ಇಪ್ಪತ್ತೈದು ಸಾವಿರ ಕೋಟಿನ ಹಂಗೆ ಎತ್ಕೊಂಬಿಟ್ರಲ್ಲ, ಕಳ್ಳರಲ್ವ ಇವರು? ಮುಖ್ಯಮಂತ್ರಿಯು ಸೇರಿ ಈ ಸರ್ಕಾರದಲ್ಲಿ ಎಲ್ಲರೂ ಕಳ್ಳರೇ. ಆದ್ದರಿಂದಾಗಿ ಚಿಲ್ಲರೆ ಕಾಸು ಹಾಕಿ ಖುಷಿ ಪಡಿಸ್ತಾರೆ, ನೋಟ್ಗಳನ್ನು ಎತ್ಕೊಂಡು ಕಳ್ಳತನ ಮಾಡ್ಕೊಂಡು ಓಡೋಗ್ತಾರೆ. ಗ್ಯಾರಂಟಿಗಳು ಕೂಡ ಅದರ ಭಾಗವೇ ಒಂದು.
ಬಿಜೆಪಿಯ ಬಣಬಡಿದಾಟ.
ಬಿ ಜೆ ಪಿಯಲ್ಲಿ ಬಣವೂ ಇಲ್ಲ,
ಯತ್ನಾಳ್ದು ಒಂದು ಟೀಮ್ ಇದೆ, ವಿಜೇಂದ್ರ ಅವ್ರ ಒಂದು ಟೀಮ್ ಇದೆ, ಒಂದು ಕಡೆ ಹೋರಾಟ ಮಾಡ್ತಿರ್ತಾರೆ.
ಅದಲ್ಲಲ್ಲ ಇಲ್ಲ. ಅವರು ಅವರು ಕೆಲವು ಕಾರ್ಯಕ್ರಮಗಳನ್ನು ಅವ್ರ ಪ್ರಾಂತ್ಯದಲ್ಲಿ ಮಾಡ್ಕೊಳ್ಳಿಕ್ಕೆ ಹೊರಟಿದ್ರು, ಅದರದ್ದು ಪ್ರಶ್ನೆ ಇಲ್ಲ. ಅವ್ರ ಕಾರ್ಯ ಅವ್ರು ಮಾಡಲಿ, ನಾವು ಅದೇ ಕಾರ್ಯ ಮಾಡ್ತೀವಿ, ಮಾಡ್ತಾ ಇರಲಿ, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ನಿನ್ನೆ ನಡೆದಿರ್ತಕ್ಕಂಥದ್ದು ಒಂದೂವರೆ ವರ್ಷ ಚುನಾವಣೆ ಆದಮೇಲೆ ಒಂದೂವರೆ ವರ್ಷ ಕಾಂಗ್ರೆಸ್ಸಲ್ಲೊಂದು ಸಂಸ್ಕೃತಿ ಇದೆ, ಲೆಟ್ರೆಡ್ ಮಾತ್ರ ಖರ್ಚಾಗೋದು ಅವ್ರದ್ದು. ಹೋದವ್ರಿಗೆಲ್ಲ ಜನರಲ್ ಸೆಕ್ರೆಟರಿ, ವೈಸ್ ಪ್ರೆಸಿಡೆಂಟ್, ಕಾರ್ಯದರ್ಶಿ ಅಂತ ಬರ್ಕೊಡ್ತಾನೆ ಇರ್ತಾರೆ. ಒಂದೊಂದು ಇವು ಒಂದು ಜನರಲ್ ಸೆಕ್ರೆಟರಿ ಕೊಟ್ಟರೆ ಒಂದು ಇನ್ನೂರೈವತ್ತು ಕೊಡ್ತಾರೆ. ನಮ್ಮಲ್ಲಿ ನೂರಿಪ್ಪತ್ತ ಇನ್ನೂರ ಇಪ್ಪತ್ನಾಲ್ಕೆ ಕಾನ್ಸ್ಟಿಟ್ಯೂನ್ಸಿ ಇರೋದು. ಒಂದು ಸಹ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಬ್ ಇಬ್ಬಿಬ್ಬರು ಇರ್ತಾರೆ ಕೆಲವುದರಲ್ಲಿ. ಉಪಾಧ್ಯಕ್ಷರು ಒಂದು ಇನ್ನೂರು ಕೊಡ್ತಾರೆ, ಕಾರ್ಯದರ್ಶಿಗಳು ಒಂದು ಇನ್ನೂರು ಇನ್ನೂರೈವತ್ತು ಕೊಡ್ತಾರೆ. ಪ್ರಾಬ್ಲಮ್ ಏನಿಲ್ಲ. ಆದರೆ ಅವರೆಲ್ಲ ಏನೋ ನನಗೊಂದು ಕೊಟ್ಟಿದ್ದಾರೆ ಅಂತ ಖುಷಿಯಿಂದ ಹೋರಾಟ ಮಾಡ್ಕೊಂಡಿರ್ತಾರೆ. ನಮ್ಮ ಪಕ್ಷದಲ್ಲಿ ಆ ಥರ ಇಲ್ಲ. ನಮ್ಮಲ್ಲಿ ಪ್ರಧಾನ ಕಾರ್ಯದರ್ಶಿ ಅಂದರೆ ಬರೀ ನಾಲ್ಕು, ಇದಕ್ಕೆ ಮೇಲೆ ಕೊಡೋಕ್ಕಾಗಲ್ಲ. ಕೆಲವರಿಗೆ ಆವಾಗ ಏನಾಗತ್ತೆ, ಏನು ನನಗೆ ಒಂದು ಇದೇ ಕೊಟ್ಟಿಲ್ಲ, ಪದವಿನೇ ಕೊಟ್ಟಿಲ್ಲ ಅನ್ನೋ ಭಾವನೆ ಇರ್ತದೆ. ಬಟ್ ನಮ್ಮಲ್ಲಿ ಅಷ್ಟೇ, ಅವರಲ್ಲಿ ಆ ಭಾವನೆ ಇಲ್ಲ, ಓದೋರಿಗೆಲ್ಲ ಕೊಡ್ತಿರ್ತಾರೆ, ಹಂಗೆ ನಡೀತಿರ್ತದೆ. ನಾವೇನು ಮಾಡಿದ್ದೀವಿ ಇಲ್ಲಿ, ಸೋತ ಮೇಲೆ ಪಾಪ ಅವರನ್ನು ಒಂದು ದಿವಸನೂ ನಾವು ಮಾತಾಡ್ಸಿಲ್ಲ. ಅವ್ರಿಗೂ ಅನಿಸಿರ್ತದೆ, ಸೋತಾಗ ಬೇಸರ ಇರ್ತದೆ, ಒಂದು ಆರು ತಿಂಗಳು ಅವ್ರನ್ನ ಬಿಡಬೇಕು.
ಆಮೇಲೆ ಒಂದೂವರೆ ವರ್ಷ ಆದಮೇಲೆ ಅವರು ತಟಸ್ಥರಾಗ್ಬಿಡ್ತಾರೆ, ಏನು ನಮಗೇನು ಯಾರೂ ಕರೆದಿಲ್ಲ ಮಾತಾಡಿ. ಆ ಕಾರಣಕ್ಕೆ ಅಧ್ಯಕ್ಷರು ಎಲ್ಲರನ್ನೂ ಕರೆದು ನಿನ್ನೆ ವಿಶ್ವಾಸಕ್ಕೆ ತಗೊಂಡು ಪಕ್ಷ ಸಂಘಟನೆ ಮಾಡೋಣ, ಕಟ್ಟೋಣ, ಮುಂದುವರ್ಸೋಣ ಅನ್ನೋದನ್ನು ಮಾತಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ.
Thank you thank you thank you sir.
ಧನ್ಯವಾದ.
Sachin ಹತ್ಯೆ ಕೇಸಲ್ಲಿ, ಕೊಲೆ ಕೇಸಲ್ಲಿ ಸರ್, ಆತ್ಮಹತ್ಯೆ ಕೇಸಲ್ಲಿ ಖರ್ಗೆ ಆಪ್ತರು ಅಂಡ್ ಗ್ಯಾಂಗ್ ಅರೆಸ್ಟ್ ಆಗಿದೆ. ಯಾವ ರೀತಿ ತನಿಖೆ ಆಗ್ಬೋದು ಅಂತ?
ಇದನ್ನು ಸಿ ಬಿ ಐಗೆ ಕೊಡಬೇಕು. ಸಿ ಬಿ ಐ ಕೊಡಲಿಲ್ಲ ಅಂದರೆ ಸತ್ಯ ಹೊರಗಡೆ ಬರೋದಿಲ್ಲ. ಆ ಸಚಿನ್ ಕುಟುಂಬ ಕೂಡ ಅದನ್ನೇ ಕೇಳಿರೋದು. ಯಾಕೆಂದರೆ ಅವನು ಸೂಸೈಡ್ ಆಗಿದ್ದ ದಿವಸ ಇನ್ನೂ ಇಪ್ಪತ್ತು ಗಂಟೆಗಳ ಕಾಲ ಸಮಯ ಇತ್ತು. ಆದರೆ ಪೊಲೀಸ್ನವರು ಜಾಗೃತರಾಗಲೇ ಇಲ್ಲ. ಡೆತ್ ನೋಟು ಇದರಲ್ಲಿ ಬಂದ ಮೇಲೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದ ಮೇಲೆ ಅದನ್ನು ಎಕ್ಸಾಮ್ಗೆ ಕೂತ್ಕೊಂಡು ಓದ್ತಾರಲ್ಲ, ಆ ರೀತಿ ಪೊಲೀಸ್ನವರು ಓದ್ತಾಯಿದ್ರು. ಇದರ ಅವಶ್ಯಕತೆ ಇರಲಿಲ್ಲ. ಇಮ್ಮಿಡಿಯೇಟ್ಲಿ ಅವನು ಯಾವ ಲೊಕೇಶನ್ನಲ್ಲಿ ಇದ್ದಾನೆ ಅಂತ ಟ್ರೇಸ್ ಔಟ್ ಮಾಡಿದ್ದಿದ್ರೆ ಅವನು ಪ್ರಾಣ ಉಳಿಸ್ಬೋದಾಗಿತ್ತು. ಇವರು ಮಾಡಲಿಲ್ಲ. ಅವನು ಅಲ್ಲೇ ಹೋಟ್ಲಲ್ಲೇ ಇದ್ದ. ಬೆಳಗ್ಗೆ ಹೋಗಿ ರೈಲಿಗೆ ತಲೆ ಕೊಟ್ಟಿದ್ದಾನೆ. ಇದರಿಂದ ಏನು ಪಿತೂರಿ ಇದೆ ಅಂತ ಗೊತ್ತಾಗಬೇಕಲ್ಲ. ಪ್ರಾಣತ್ಯಾಗ ಮಾಡೋದು ಅಂತಿದೆಯಲ್ಲ, ಅದು ಸುಲಭವಾಗಿ ಆಗೋ ಕೆಲಸ ಅಲ್ಲ. ಏ ನಾನು ಯಾಕೆ ಉಳಿಬೇಕು, ತೀರ್ಕೊಂಡು ಹೋಗ್ಬಿಡೋಣ ಅಂತ ಯಾರಿಗಾದ್ರೂ ಅನ್ಸುತ್ತಾ? ಎಲ್ಲರೂ ಕೂಡ ಸಾವು ಅಂದರೆ ಭಯ ಪಡ್ತಾರೆ. ಏ ಸಾಯೋಕ್ಕೆ ಯಾರೂ ಇಷ್ಟಪಡಲ್ಲ. ಆದರೆ ಅಂಥದ್ದಾದಾಗ ಅವರು ಯೋಚನೆ ಮಾಡಬೇಕು. ಇದನ್ನು ಪ್ರಿಯಾಂಕ ಖರ್ಗೆ ಅವರು ತಾನೇ ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ಪ್ರಾಣತ್ಯಾಗ ಮಾಡಬೇಕಾದ್ರೆ, ಸೂಸೈಡ್ ಮಾಡ್ಕೊಳ್ಬೇಕಾದ್ರೆ ಆತನ ನೋವು ಎಷ್ಟಿರುತ್ತೆ, ಅದ್ರ ಹಿಂದೆ ಅದನ್ನೆಲ್ಲ ಯೋಚನೆ ಮಾಡಬೇಕು ಅಂತ ಅವ್ರು ಭಾಳ ಸಾರಿ ಹೇಳಿದ್ದಾರೆ. ಆದರೆ ಅವ್ರಿಗೆ ಅನ್ವಯ ಆಗಲ್ವಾ ಈಗ? ಅವರಲ್ಲಿ ಕಲ್ಮಶ ಇಲ್ಲ ಅಂದಿದ್ದಿದ್ರೆ ಏಯ್ ಸಿ ಬಿ ಐ ಕೊಡ್ರಿ ಅಂತ ಹೇಳ್ಬೇಕಾಗಿತ್ತು. ಅವರು ಹೇಳಿಲ್ಲ. ಒತ್ತಾಯ ಮಾಡಿದ್ರು ಕೊಡೋದಿಲ್ಲ ಅಂತಾರೆ. ಅಂದಮೇಲೆ ಅಲ್ಲಿ ಏನೋ ಲೂಪ್ ಹೋಲ್ ಇದೆ ಅಂತ ಅರ್ಥ. ಆಮೇಲೆ ಹದಿನೈದು ದಿವಸಗಳ ಮೇಲೆ ಕಳೀತಾ ಇದೆ. ಎಲ್ಲೋಗಿದ್ರು ಇವರೆಲ್ಲ? ಅವರ ಅನುಯಾಯಿಗಳಿವರು, ಪ್ರಿಯಾಂಕ್ ಖರ್ಗೆ ಅವರ ಅನುಯಾಯಿಗಳಲ್ವ? ಎಲ್ಲೋಗಿದ್ರು ಅವರೆಲ್ಲ? ನಿಮ್ಗೆ ಗೊತ್ತಿಲ್ಲದೆ ದೂರ ಇದ್ರ? ಮಾತು ಮಾತಿಗೂ ಪೊಲೀಸು ಏನು ಅಷ್ಟೆಲ್ಲ ಅವ್ರ ಬಗ್ಗೆ ಮಾತಾಡ್ತೀರಿ, ಪೊಲೀಸು ಅವ್ರನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ವ? ಬಿ ಜೆ ಪಿಯವರು ಸುಮಾರು ಇಪ್ಪತ್ತೈದು ಸಾವಿರ ಜನ ಬಂದು ನಿಮ್ಮ ಮನೆಗೆ ಮುತ್ತಿಗೆ ಹಾಕಕ್ಕೆ ಬಂದಿದ್ರು. ಇಷ್ಟಿದ್ರೂ ಕೂಡ ನೀವಿನ್ನೂ ಅವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ ಅನ್ನೋದನ್ನೇ ಹೇಳ್ತಿದ್ರಿ ಹೊರತು ಹಿಡೀಲಿಲ್ಲ. ಈಗಲೂ ಐದು ಜನ ಸಿಕ್ಕಿದ್ದಾರೆ ಎಂಟು ಜನರಲ್ಲಿ, ಇನ್ನೂ ಐದು ಎಲ್ಲಿ ಹೋದರು? ಇದೆಲ್ಲ ಪ್ರಶ್ನೆಗಳು ಬರ್ತವೆ. ಆದ್ದರಿಂದ ಇದರಲ್ಲಿ ಮುಚ್ಚಾಕ್ತಕ್ಕಂಥದ್ದು ಯಾಕೆಂತಂದರೆ ಇದನ್ನು ನೋಡಿದ್ವಲ್ಲ ನಾವು, ವಾಲ್ಮೀಕಿ ನಿಗಮದಲ್ಲಿ ನೂರೆಂಬತ್ತೇಳು ಕೋಟಿ ಮಿಸ್ಅಪ್ರೋಪ್ರಿಯೇಷನ್ ಆಯಿತು.
ವಿಷಯ ಈಚೆಗೆ ಬಂದ ತಕ್ಷಣವೇ ನಾವು ಕೇಳಿದಾಗ ಏನು ಹೇಳಿದ್ರಿ? ಇಲ್ಲ ಅಷ್ಟಲ್ಲ, ಎಂಬತ್ತೇಳು ಕೋಟಿ ಮಾತ್ರ ಅಂದ್ರಿ. ಅಲ್ಲಿಗೆ ನುಂಗಿದ್ದು ಗ್ಯಾರಂಟಿ ಅಂತೇಳಿ ಮುಖ್ಯಮಂತ್ರಿಗಳೇ ಒಪ್ಕೋದ್ರು. ಯಾರು ಚಂದ್ರಶೇಖರ್ ಅವನು ಪ್ರಾಣ ತ್ಯಾಗ ಮಾಡಿದ್ರು, ಅವ್ರೇನು ಹೇಳಿದ್ರು? ಮಂತ್ರಿಗಳು ಮತ್ತು ಚೇರ್ಮನ್ರೇ ಕಾರಣ ಅಂತ ಹೇಳಿದ್ರು. ನೀವು ಎಸ್ ಐ ಟಿ ಕೊಟ್ರಿ, ಎಸ್ ಐ ಟಿಯಲ್ಲಿ ಬಂತ ಹೆಸರುಗಳು? ಅಯ್ಯೋ ಎರಡೂ ಹೆಸರು ಬರಲಿಲ್ಲ, ಕೈ ಬಿಟ್ರಿ ಯಾಕೆ? ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ. ಅದಾದಮೇಲೆ ಸಿ ಐ ಡಿ ಕೊಟ್ರಿ, ಪ ಪರಶುರಾಮ್ ಚಲವಾದಿ ಹತ್ಯೆ ಕೇಸು, ಇದು ಸೂಸೈಡ್ ಕೇಸು, ಇವತ್ತಿನವರೆಗೂ ಇನ್ನೂ ಇದು ಬಂದಿಲ್ಲ. ಆವತ್ತು ಎಮ್ ಎಲ್ ಎ ಹೆಸರು ಬಂತು ಚೆನ್ನಾರೆಡ್ಡಿಯವ್ರದ್ದು. ಏನು ಮಾಡಿದ್ರಿ? ಅದನ್ನು ಕೂಡ ಇವತ್ತಿಗೂ ಚೆನ್ನಾರೆಡ್ಡಿನ ನೀವು ಅರೆಸ್ಟೇ ಮಾಡಲಿಲ್ಲ. ಅಲ್ಲಿ ಜಾತಿ ನಿಂದನೇನೂ ಇತ್ತು, ಮತ್ತು ಅವರು ಸೂಸೈಡ್ ಕೇಸಲ್ಲಿ ಭಾಗಿಯ ಅಂತಲೂ ಬಂದಿತ್ತು, ಅವ್ರ ಮಗನೂ ಬಂದಿತ್ತು. ಇಬ್ಬರನ್ನೂ ನೀವು ಬಂಧಿಸಲೂ ಇಲ್ಲ, ವಿಚಾರಣೆನೂ ಮಾಡಲಿಲ್ಲ. ಅಂದರೆ ಏನು, ಯಾರೇನೇ ತಪ್ಪು ಮಾಡಿದ್ರು ರಕ್ಷಣೆಗೆ ನಿಮ್ಮ ಸರ್ಕಾರ ನಿಂತಿದೆ, ನಿಮ್ಮ ಪಕ್ಷದವರು ಅನ್ನೋ ಕಾರಣಕ್ಕೆ ನೀವು ರಕ್ಷಣೆ ಮಾಡ್ತಿದ್ದೀರಿ. ಅದೇ ಸಿ ಟಿ ರವಿ ಅವ್ರ ಕೇಸು, ಅಲ್ಲಿ ಏನೋ ಅಂದರು ಅಂತ ಯಾರಿಗೇನು ಅಂತ ಗೊತ್ತೇ ಇಲ್ಲ. ಸಭಾಪತಿಗಳು ಹೇಳಿದ್ರು ಅದು ಎಂಥದ್ದು ಏನೂ ಇಲ್ಲ ಇಲ್ಲಿ ಅಂತ. ನೀವೇನು ಮಾಡಿದ್ರಿ? ಇಮ್ಮಿಡಿಯೇಟ್ಲಿ ಅರ್ಧ ಗಂಟೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ರಿ. ಒಬ್ಬ ಶಾಸಕನನ್ನು ಅರ್ಧ ಗಂಟೆಯಲ್ಲಿ ನೀವು ಶ ಇದು ಅರೆಸ್ಟ್ ಮಾಡ್ತೀರಿ. ಅದು ಇದಕ್ಕೂ ಕೂಡ ನೀವು ಕೋರ್ಟ್ಗೂ ಕೂಡ ಕಳಿಸೋದಿಲ್ಲ. ರಾತ್ರೋರಾತ್ರಿ ಎಲ್ಲ ಕಡೆಯಲ್ಲೂ ಸುತ್ತಿಸ್ತೀರಿ, ಕಬ್ಬು ಗದ್ದೆಗಳು, ಕ್ವಾರಿಗಳು ಇಂಥವೆಲ್ಲ. ಆದರೆ ಇಲ್ಲಿ ಯಾಕೆ ರಕ್ಷಣೆ ಮಾಡ್ತಿದ್ದೀರಿ? ಇದೆಲ್ಲ ಪ್ರಶ್ನೆಗಳು ಬರ್ತವೆ.
ಈ ಕೇಸ್ ಕೂಡ ಹಂಗೆ ಆಗ್ಬೋದು ಸರ್, ಪ್ರಭಾವಿ ರಕ್ಷಣೆ ಆಗ್ಬೋದು ಅಂತ.
ಇಲ್ಲ, ಇದನ್ನು ಸಂಪೂರ್ಣವಾಗಿ ಮುಚ್ಚಾಕ್ಲಿಕ್ಕೆಲ್ಲ ವ್ಯವಸ್ಥಿತವಾಗಿ ಮಾಡ್ತಾರೆ ಅವರು. ಅದರಿಂದಾಗೆ ಸಿ ಬಿ ಐ ಕೊಡಬೇಕು ಅಂತ ಹೇಳ್ತಿರೋದು ನಾವು. ಇವರು ಮುಚ್ಚಾಕ್ತಾರೆ, ಎಲ್ಲವೂ ಮುಚ್ಚಾಕೋದೇ ಇವ್ರ ಕೆಲಸ. ಯಾಕಂದ್ರೆ ಅವರೇ ಹೇಳಿದಾರಲ್ಲ, ಬಿ ಜೆ ಪಿಯವರು ಬಟ್ಟೆ ಹರ್ಕೊಂಡ್ರು ನಾವು ಕೇರ್ ಮಾಡಲ್ಲ ಅಂತ. ನಾವು ಯಾವ ಬಟ್ಟೆನೂ ಹರ್ಕೊಳ್ಳೋದಿಲ್ಲ, ನಾವಿರೋದೇ ನಿಮ್ಮ ಬಟ್ಟೆ ಹರಿಯೋಕ್ಕೆ. ಇದನ್ನು ಅವ್ರು ಅರ್ಥ ಮಾಡ್ಕೊಳ್ಬೇಕು.
ಮೂಡ ಹಗರಣದಲ್ಲಿ ಈಗ ಜಿ ಟಿ ದೇವೇಗೌಡರು ಮಗಳಿಗೆ ಮತ್ತು ಅಳಿಯನಿಗೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಸೈಟ್ ಕೊಡಿಸಿದಾರೆ ಅಂತ ಒಂದು ಆರೋಪ ಮಾಡ್ತಾರೆ ಸರ್ ಶಿವರಾಮಕೃಷ್ಣ.
ನೋಡಿ, ಒಬ್ಬರಲ್ಲ, ಎರಡು ಕೋಟಿ ನನಗೆ ಕೊಟ್ಟರೆ ನಾನು ಆ ಸೈಟ್ಗಳನ್ನು ಕೊಡ್ತೀನಿ ಅಂದ್ರಿ. ಮತ್ತೆ ರಾತ್ರೋರಾತ್ರಿ ಯಾಕೆ ಕೊಟ್ರಿ ನೀವು ವಾಪಸ್ಸು? ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳೋದು ಮುಖ್ಯಮಂತ್ರಿಗಳು ಯಾಕೆ ಕೊಟ್ರಿ ನೀವು? ತಪ್ಪು ಮಾಡಿದ್ದು ನಿಮಗೆ ಅರಿವಾದ ಮೇಲೆ ಕೊಟ್ಟಿದ್ದೀರಿ. ಅಂದರೆ ನೀವು ಭ್ರಷ್ಟಾಚಾರ ಭ್ರಷ್ಟಾಚಾರಕ್ಕೂ ನಿಮಗೂ ದೂರ ದೂರದ ನಂಟಲ್ಲ, ನಿಮಗೂ ಹತ್ತಿರದ ನಂಟೆ. ಆ ಕಾರಣದಿಂದ ನನಗನ್ಸ್ತಿರ್ತಕ್ಕಂಥದ್ದು ಅದು ಕೂಡ ಸಿ ಬಿ ಐ ಕೊಟ್ಟರೆ ಇವರು ಎಲ್ಲ ಬಂಡವಾಳ ಹೊರಗಡೆ ಬರ್ತದೆ.
ಜಿ ಟಿ ಡಿ ಸೇರಿ ಪ್ರಭಾವಿಗಳು ಭಾಳ ಜನ ಇರ್ಬೋದು ಅಂತ ಸರ್.
ನೋಡಿ, ಈಗ ನಾನು ಯಾರಿದ್ದಾರೆ ಯಾರಿಲ್ಲ ಅನ್ನೋದು ನನ್ನ ಪ್ರಶ್ನೆ ಅಲ್ಲ. ನನ್ನವರೇ, ನನ್ನ ಸಂಬಂಧಿಗಳಿದ್ದರೂ ಕೂಡ ನಾನು ಇದನ್ನೇ ಮಾತುಗಳನ್ನು ಮಾತಾಡೋನು. ಯಾಕೆ ಅಂತಂದರೆ ನಾವು ಒಂದು ವ್ಯವಸ್ಥೆಯಲ್ಲಿದ್ದೇವೆ. ಈ ವ್ಯವಸ್ಥೆ ಜನಪರವಾದ ವ್ಯವಸ್ಥೆ ಆಗಬೇಕೇ ಹೊರತು ಈ ಸಂಬಂಧಿಕರದು ಸ್ವಾರ್ಥದ್ದು ವ್ಯವಸ್ಥೆ ಆಗಬಾರ್ದು. ನಾವೆಲ್ಲರೂ ನಮಗೆ ಸಂವಿಧಾನದ ಹಕ್ಕು ಕರ್ತವ್ಯಗಳು ಕೊಟ್ಟಿರ್ತಕ್ಕಂಥದ್ದು.
ಸಮಾಜದಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಸರಿಪಡಿಸಬೇಕು. ಸಮಾಜದಲ್ಲಿ ಯಾರಿಗೆ ಅನ್ಯಾಯ ಆದರೆ, ತೊಂದರೆ ಆದರೆ ಅವರ ಸಂಕಷ್ಟಕ್ಕೆ ಸರ್ಕಾರ ಇರ್ಬೋದು ಅಥವಾ ಪ್ರತಿನಿಧಿಗಳಿರ್ಬೋದು, ಅದನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನೋದೇ ಉದ್ದೇಶ. ನಾವು ಆ ಮಾರ್ಗದಲ್ಲಿ ಹೋಗಬೇಕೇ ಹೊರತು ನಾನು ಅದನ್ನು ಬಿಟ್ಟು ನಾನು ಮಾತಾಡೋದಿಲ್ಲ. ಅದು ಯಾರೇ ಇದ್ದರೂ ಕೂಡ ಇನ್ವೆಸ್ಟಿಗೇಷನಲ್ಲಿ ಆಗಬೇಕು.
ಸಿ ಎಂ ಸಮ್ಮುಖದಲ್ಲಿ ನಕ್ಸಲರು ಶರಣಾಗತಿ ಆದರು, ಆದರೆ ಶಸ್ತ್ರಾಸ್ತ್ರಗಳು ಜೊತೆಗೆ ಶರಣಾಗಿ ಶಸ್ತ್ರ ಕೆಲವು ಪತ್ತೆ ಆಗಿದೆ.
ನೋಡಿ, ಪ್ರ ಪ್ರಶ್ನೆ ಆಗಿರೋದೇ ಪ್ರಶ್ನೆ ಇರೋದೇ ಇಲ್ಲಿ. ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ಯಾರಿಗೂ ಸಿಗದೇ ಇರೋರು ಇವತ್ತು ನಿಮ್ಮ ಕೈಲಿ ಹೇಗೆ ಸಿಕ್ಕಿದ್ರು ಅವರು? ಇಪ್ಪತ್ತೈದು ವರ್ಷಗಳಿಂದ ಭಯನೇ ಇಲ್ಲದೆ ಇದ್ದವರು ಏನು ಅವರು ಏನು ಪ್ರೀತಮ್ ಗೌಡನ, ಏನು ವಿಕ್ರಮ್ ಗೌಡ, ಆತನ ಸಾವು ಆದ ತಕ್ಷಣನೇ ಅವು ಎಲ್ರಿಗೂ ಭಯ ಬಂದ್ಬಿಡ್ತಾ. ಇದೊಂದು ಪಿತೂರಿ ಇದೆ. ಈ ಈಗ ನನಗನ್ಸಿರೋದು ನಕ್ಸಲರು ಸರೆಂಡರ್ ಆಗಿಲ್ಲ, ಸರೆಂಡರ್ ಆಗಿರೋದೇ ಸರ್ಕಾರ ಅವರಿಗೆ. ಇದ್ರ ಜೊತೆಗೆ ಅವರು ಬರಿಗೈಯಲ್ಲಿ ಬಂದಿದ್ದಾರೆ. ಶಸ್ತ್ರಾಸ್ತ್ರಗಳು ಎಲ್ಲಿ ಹೋದ್ವು ಅಂದಮೇಲೆ ಇವರಿಷ್ಟೇನಾ, ಇನ್ನೂ ಅವ್ರ ಹಿಂದೆ ಇದ್ದಾರ ಅಥವಾ ಶಸ್ತ್ರಾಸ್ತ್ರಗಳನ್ನೆಲ್ಲ ಅವ್ರಿಗೆ ಕೊಟ್ಟು ಬಂದಿದ್ದಾರ? ಇಲ್ಲ, ಈ ಥರ ಎಲ್ಲ ಪ್ರಶ್ನೆಗಳು ಬರ್ತವೆ. ಅವರು ಕೋರ್ಟಲ್ಲಿ ನೀವು ಅವ್ರನ್ನ ಸರೆಂಡರ್ ಮಾಡಿಸ್ಬೇಕಾಗಿತ್ತು ಅಥವಾ ಪೊಲೀಸ್ ಸ್ಟೇಷನ್ಗೆ ಅವರು ಸರೆಂಡರ್ ಆಗಬೇಕಾಗಿತ್ತು. ನೀವು ಮುಖ್ಯಮಂತ್ರಿಗಳ ಮುಂದೆ ತಗೊಂಡೋಗಿ ಸರೆಂಡರ್ ಮಾಡಿಸ್ತೀರಿ ಅಂತಂದ್ರೆ ಏನರ್ಥ? ಅವ್ರಿಗೂ ಅವ್ರಿಗೆ ಸಂಬಂಧ ಇತ್ತಾ? ಇವೆಲ್ಲ ಅನೇಕ ಪ್ರಶ್ನೆಗಳಿವೆ. ಇದರಿಂದ ಇವೆಲ್ಲವೂ ಒಂದಾದ ಮೇಲೆ ಒಂದು ಬರ್ತವೆ. ಅಲ್ಲಿವರೆಗೂ ನಾವು ಸ್ವಲ್ಪ ಕಾದಿರಬೇಕಾಗತ್ತೆ. ಈ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟರ ರಕ್ಷಣೆ ಮಾಡ್ತಾ ಇದೆ. ಭ್ರಷ್ಟಾಚಾರದಲ್ಲಿ ಇವರೂ ಕೂಡ ಇದ್ದಾರೆ. ಒಂದೇ ಒಂದು ಅಭಿವೃದ್ಧಿ ಕಾರ್ಯ ರಾಜ್ಯದಲ್ಲಿ ಆಗ್ತಾ ಇಲ್ಲ. ಇವರು ಕೇವಲ ಒಂಥರ ಇಲ್ಲೂ ಕೂಡ ಹೆಂಗಿದೆ ಅಂತಂದರೆ, ನಾನು ಮತ್ತು ಮುಖ್ಯಮಂತ್ರಿನ, ನೀನು ಮುಖ್ಯಮಂತ್ರಿನ, ಇಂಥ ಪರಿಸ್ಥಿತಿಗೆ ಇವರೆಲ್ಲನೂ ಇವತ್ತು ಕಾರಣರಾಗಿದ್ದಾರೆ. ಅಲ್ಲಿ ಯಾರೂ ಕೂಡ ಒಟ್ಟಿಗೆ ಸೇರಬಾರ್ದು, ಎಲ್ಲ ಪಕ್ಷ ಪೂರ್ತಿ ಒಟ್ಟಿಗೆ ಇರಬೇಕು ಅಂತೀವಿ, ಸರ್ಕಾರ ಒಗ್ಗಟ್ಟಿನಿಂದ ಇರಬೇಕಂತ. ಆದರೆ ಯಾರು ಊಟಕ್ಕೂ ಸೇರಬಾರ್ದಂತೆ. ಎಷ್ಟರ ಮಟ್ಟಿಗೆ ಇದೆ ನೋಡಿ ಇಲ್ಲಿ. ಅಂದರೆ ಒಡೆದು ಆಳುವ ನೀತಿ ಬ್ರಿಟಿಷರದೇನಿತ್ತೋ ಕಾಂಗ್ರೆಸ್ನಲ್ಲಿ ಅದು ಬೇರೂರಿದೆ, ಅದೇ ನಡ್ಕೊಂಡು ಹೋಗ್ತಿದೆ. ವಿಶೇಷ ಅಂದರೆ ಇಲ್ಲೊಂದು ದಲಿತ ಮಾಫಿಯಾ ಮಾಫಿಯಾ ಇದೆ. ಇಲ್ಲಿ ದಲಿತ ವಿರೋಧಿತನ ಕಾಂಗ್ರೆಸ್ಸಲ್ಲಿದೆ, ಜೊತೆಗೆ ದಲಿತ ಮಾಫಿಯಾ ಅನ್ನೋದು ಇಲ್ಲೇ ಇದೆ. ದಲಿತ ಮಾಫಿಯಾ ಯಾರು ಅಂದರೆ ಒಂದು ಮೂರ್ನಾಲ್ಕು ಕುಟುಂಬಗಳು ಮಾತ್ರ. ಆ ಕುಟುಂಬಗಳು ಬಿಟ್ಟು ಬೇರೆ ಯಾರು ಏನೂ ಉದ್ಧಾರ ಆಗಬಾರ್ದು. ಒಂದು ಈ ಕಡೆ ಖರ್ಗೆ ಅವರ ಫ್ಯಾಮಿಲಿ ಇರ್ಬೋದು, ಆ ಕಡೆ ಕೆ ಎಚ್ ಮುನಿಯಪ್ಪ ಅವರ ಫ್ಯಾಮಿಲಿ ಇರ್ಬೋದು, ಈ ಕಡೆ ಇವರು ಎಚ್ ಸಿ ಮಹಾದೇವಪ್ಪನ ಫ್ಯಾಮಿಲಿ ಇರ್ಬೋದು. ಈಗ ನೋಡ್ತಾ ಹೋಗಿ ನೀವು, ಈ ಫ್ಯಾಮಿಲಿಗಳೇ ಇಡೀ ಕಾಂಗ್ರೆಸ್ಸನ್ನು ಆಡಳಿತ ಮಾಡ್ತಾ ಇರೋದು. ಇದರಲ್ಲಿ ಬೇರೆಯವ್ರಿಗೆ ಅವಕಾಶವೇ ಇಲ್ಲ. ಇದು ಒಂದು ದಲಿತ ಮಾಫಿಯಾ. ದಲಿತ ವಿರೋಧಿ ಮಾಫಿಯಾ ಯಾವುದು ಅಂತಂದರೆ, ಇವರನ್ನು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗಬಾರ್ದು ಇವು ಅನ್ನೋದ್ರೆ, ಅಂದರೆ ಈ ಮೂರು ಫ್ಯಾಮಿಲಿ ಬಿಟ್ಟು ಇನ್ಯಾರೂ ಬಂದು ಇದು ಇದು ಅಕ್ವೈರ್ ಮಾಡ್ಕೊಳ್ಬಾರ್ದು. ಈ ರೀತಿ ಎರಡು ಗುಂಪುಗಳಿದೆ. ಒಂದು ದಲಿತ ವಿರೋಧಿ ಮಾಫಿಯಾ, ಒಂದು ದಲಿತ ಮಾಫಿಯಾ. ಇವರು ಇನ್ನೊಬ್ಬ ದಲಿತ ಬೆಳೆಯಕ್ಕೆ ಬಿಡಲ್ಲ.